ಶ್ವಾಸಕ್ಕೆ ಉಸಿರು, ಕಂಠಕ್ಕೆ ದನಿ, ಕಣ್ಗಳಿಗೆ ದೃಷ್ಟಿ, ಅಂತೆಯೇ ಬದುಕಿಗೆ ತಾಯಿ.
ಲಾಲನೆ ಪಾಲನೆಯಿಂದ ಹಿಡಿದು ತ್ಯಾಗ ಎಲ್ಲವುದಕ್ಕೂ ಜೊತೆಯಾಗಿ ನಿಂತು ಬರುವಂಥವಳೇ ಅಮ್ಮ.
ಸೊ ನಾವು ಖುಷಿ ಆದಾಗ, ದುಃಖ ಆದಾಗ ಫಸ್ಟ್ ನಾವು ನೆನೆಸ್ಕೊಳ್ಳೋದೇ ದೇವರಿಗಿಂತ ಹೆಚ್ಚಾಗಿ ನಾವು ತಾಯಿಯನ್ನೇ.
ಪ್ರೀತಿಯಿಂದ ಸದಾ ನಿನ್ನನ್ನು ನೆನ್ಸ್ಕೊಳ್ತಾ ಇರೋಳು, ನಿನಗೆ ಆಶೀರ್ವಾದ ಮಾಡ್ತಿರೋಳು, ನಿನ್ನನ್ನು ಸದಾ ಚೆನ್ನಾಗಿರ್ಲಿ ಅಂತ ಕೋರ್ಕೊಳೋಳು ಅಮ್ಮ ಮಾತ್ರ.
ವಿಶ್ವ ತಾಯಂದಿರ ದಿನಾಚರಣೆಯ ವಿಶೇಷ ಸಂಚಿಕೆ ನನ್ನ ತಾಯಿ ನನ್ನ ಪ್ರಪಂಚ ಇದೇ ಭಾನುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಆಯುಷ್ ಟಿವಿಯಲ್ಲಿ ಮಾತ್ರ.